Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು K P T C L junior powerman ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಒಂದು ಲಾಸ್ಟ್ ಇಯರ್ ಅನಾಲಿಸಿಸ್ ಆಧಾರದ ಮೇಲೆ ಡಿಸ್ಕಷನ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಬಂದುಬಿಟ್ಟು ಲಾಸ್ಟ್ ಇಯರು ಏನು ಲಾಸ್ಟ್ ನೋಟಿಫಿಕೇಷನ್ ಆಗಿತ್ತು, ಅಲ್ಲಿ K P T C L power man non H K, ಅದೇ ರೀತಿಯಾಗಿ ಸ್ಟೇಷನ್ ಅಟೆಂಡರ್ HK ಮತ್ತು ನಾನ್ HK, ಈ ಮೂರು ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಹೇಳ್ತೀನಿ. ಬಟ್ ಹಾಗೆ ಲಾಸ್ಟ್ ಇಯರ್ ಒಂದು ಕಟ್ ಆಫ್ ಎಷ್ಟಿತ್ತು ಎಂಬುದನ್ನು ಸಹ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ಇಲ್ಲಿವರೆಗೂ ಸಹ ನಮ್ಮೊಂದು ಚಾನಲ್ ಮೆಂಬರ್ಶಿಪ್ ತೆಗೆದುಕೊಳ್ಳೋದೇ ಇದ್ದಲ್ಲಿ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ನಾವು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇದು ಎರಡು ಸಾವಿರದ ಇಪ್ಪತ್ತೊಂದರ ಒಂದು ನೋಟಿಫಿಕೇಷನ್ ಆಗಿರ್ತದೆ. ಇಲ್ಲಿ ಎರಡು ಸಾವಿರದ ಇಪ್ಪ ಹತ್ತೊಂಬತ್ತರ ಒಂದು ನೋಟಿಫಿಕೇಷನ್, ಇದರ ಒಂದು ಫೈನಲ್ ರಿಸಲ್ಟ್, ಫೈನಲ್ ಒಂದು ಕಟ್ ಆಫ್ ಎಷ್ಟಿತ್ತು ಎಂಬುದನ್ನು ನೋಡ್ತಾ ಹೋಗೋಣ. ಇಲ್ಲಿ ಬಂದುಬಿಟ್ಟು ನೀವು ನೋಡ್ಬೋದು, ಇದರ ಒಂದು ಫಿಸಿಕಲ್ ನಡೆಸ್ಬಿಟ್ಟು ಎರಡು ಸಾವಿರದ ಹತ್ತೊಂಬತ್ತು ಹತ್ತು ಇಪ್ಪತ್ತೊಂದರಂದು ಸ್ಟಾರ್ಟ್ ಮಾಡಿ ಇಪ್ಪತ್ತೆರಡಕ್ಕಿರುತ್ತೆ ಮತ್ತು ಇಪ್ಪತ್ತೇಳು, ಇಪ್ಪತ್ತೆಂಟು ಇಲ್ಲಿ ನೋಡ್ಬೋದು. ಇಲ್ಲಿ ಒಂದು ಫಿಸಿಕಲ್ ನಡೆಸ್ಬಿಟ್ಟು ಈ ಈ ಒಂದು ದಿನಾಂಕಗಳ ಮಧ್ಯೆ ಫಿಸಿಕಲ್ನ ನಡೆಸಿದ್ರು. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾನ್ ಕಲ್ಯಾಣ ಕರ್ನಾಟಕ ಅಂದರೆ ನಾನ್ HK ಏನು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಅಲ್ಲ, ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಹೇಳ್ತೀನಿ. ಇದು ಎರಡು ಸಾವಿರದ ಹತ್ತೊಂಬತ್ತರ ಅಂದರೆ ಈ ಹಿಂದೆ ನಡೆದಂಥ ನೋಟಿಫಿಕೇಷನ್ನ ಒಂದು ಫೈನಲ್ ಕಟ್ ಆಫ್ ಎಷ್ಟಿತ್ತು ಎಂಬುದು ನಿಮಗೆ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ಅದರ ಆಧಾರದ ಮೇಲೆ ಕಟ್ ಆಫನ್ನು ನಾವು ನೋಡ್ತಾ ಹೋಗೋಣ. ಇದು ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿರುವಂಥದ್ದು. ನಿಮ್ಮದು ಸಹ ಫಿಸಿಕಲ್ ಸಹ ಇದೇ ರೀತಿಯಾಗಿ ಸರಿಸುಮಾರು ಒಂದು ಹತ್ತರಿಂದ ಹದಿನೈದು ದಿನಗಳ ಕಾಲ ನಡೀತದೆ ಒಂದೊಂದು ನಿಗಮದಲ್ಲಿ. ಇಲ್ಲಿ ನೋಡ್ಬೋದು, ಕಲ್ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಅಂದರೆ K P T C ಎಲ್ಲಲ್ಲಿ ಅಂತಿಮ ಆಯ್ಕೆ ಪಟ್ಟಿಯ ಒಂದು ಕಟ್ ಆಫ್ ಅಂಕಗಳನ್ನ ನೀವು ನೋಡ್ಬೋದು. ಇಲ್ಲಿ ಅಂತಿಮ ಅಂಕಗಳು ಎಷ್ಟು ಇದಾವೆ ಅಂತ ನೋಡ್ತಾ ಹೋಗೋದಾದ್ರೆ ಇಲ್ಲಿ ಹನ್ನೆರಡು ಹುದ್ದೆಗಳು ಪ್ಲಸ್ ಹದಿನೆಂಟು, ಒಟ್ಟಾರೆ ಹುದ್ದೆಗಳು ಬಂದುಬಿಟ್ಟು ಮೂವತ್ತು ಹುದ್ದೆಗಳಾಗಿರ್ತವೆ ಸ್ನೇಹಿತರೆ. ಇಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳನ್ನ ಯಾವ ರೀತಿಯಾಗಿ ಹಂಚಿಕೆ ಮಾಡಿದ್ದಾರೆ ಎಂಬುದನ್ನು ಸಹ ನಾವು ಇಲ್ಲಿ ನೋಡಬಹುದು. ಓಕೆ ನೋಡಿ ಸ್ನೇಹಿತರೆ, ಇಲ್ಲಿ ಬಂದುಬಿಟ್ಟು ಬ್ಯಾಕ್ಲಾಗ್ ಹುದ್ದೆಗಳು ಇಲ್ಲಿ ಒಟ್ಟಾರೆ ಹುದ್ದೆಗಳಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಆಗಿರ್ತದೆ. ನೆಕ್ಸ್ಟ್ ಅಭ್ಯರ್ಥಿಗಳ ಹೆಸರು ಹಾಂ ಇಲ್ಲಿ ನೋಡಿ, ಹಾಂ ಮೂವತ್ತು ಒಟ್ಟಾರೆ ಮೂವತ್ತು ಹುದ್ದೆಗಳು. ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಹುದ್ದೆಗಳಲ್ಲಿ ಇಲ್ಲಿ ಬಂದುಬಿಟ್ಟು ಒಟ್ಟು ಮೂರು ಹುದ್ದೆಗಳು.
ಇಲ್ಲಿ ಯಾರು ಇಲ್ಲ, ಇಲ್ಲಿ ಡೈರೆಕ್ಟ್ ಇಲ್ಲಿದೆ. ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು ಇರುವಂಥದ್ದು ಬ್ಯಾಕ್ಲಾಗ್ ಹುದ್ದೆ ಐವತ್ತು ಪರ್ಸೆಂಟೇಜ್ ತೆಗೆದುಕೊಂಡವರು ಇಲ್ಲಿ ಹುದ್ದೆಗಳನ್ನು ಮೂರು ಸಾಮಾನ್ಯ ವರ್ಗಕ್ಕೆ ವರ್ಗಾಯಿಸಲಾಗಿದೆ. ಬ್ಯಾಕ್ಲಾಗ್ ಹುದ್ದೆಗಳನ್ನ ಏನು ಮಾಡಿದಾರಪ್ಪ ಅಂತಂದರೆ ಮೂರು ಮೂರು ಹುದ್ದೆಗಳನ್ನ ಏನು ಮಾಡ್ಯಾರ ಇದರಲ್ಲಿ ಜಿ ಎಮ್ಗೆ ಕನ್ವರ್ಟ್ ಮಾಡಿದ್ದಾರೆ, ಅವರೇ ಹೇಳಿರುವಂಥದ್ದು. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಟು ಎ ಕ್ಯಾಸ್ಟ್ ಎಷ್ಟಿದೆ ಫಿಸ್ ಇದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಅಂತಂದರೆ ಏಯ್ಟಿ ಏಯ್ಟ್ ಇದೆ ಸ್ನೇಹಿತರೆ. ಇದು ಬಂದುಬಿಟ್ಟು ಆವಾಗ ಕೇವಲ ಮೂವತ್ತು ಹುದ್ದೆಗಳಿದ್ದಲ್ಲೇ ಇಷ್ಟು ಕಟ್ ಆಫ್ ಇತ್ತು. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಟು ಬಿ ಜನರಲ್ ಬಂದುಬಿಟ್ಟು ನೈಂಟಿ ಟು ಮತ್ತು ತ್ರೀ ಎ ನೈಂಟಿ. ನೆಕ್ಸ್ಟ್ ಬಂದುಬಿಟ್ಟು two three B seventy six, three B P D P ಯೋಜನಾ ನಿರ್ದೇಶಕರು ಅದಿರುತ್ತಲ್ಲ ಅದ್ರ. ನೆಕ್ಸ್ಟ್ ಬಂದುಬಿಟ್ಟು ತ್ರೀ ಬಿ ಜನರಲ್ ಬಂದುಬಿಟ್ಟು ನೈಂಟಿ ಟು, ಪ್ರವರ್ಗ ಒಂದು ನೈಂಟಿ ಟು, ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ ಬಂದುಬಿಟ್ಟು ಸಿಕ್ಸ್ಟಿ ಒನ್ ನಿಂತಿದೆ ಕಳೆದ ಬಾರಿ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನೋಡ್ಬೋದು ನೀವು G M rural ninety four, G M Kannada ಮಾಧ್ಯಮ ninety four, G M ninety three, next S C eighty eight, eighty seven ಪ್ರವರ್ಗ. ಇವೆಲ್ಲ ಸೇಮ್ ಕಟ್ ಆಫ್ ಬಂದುಬಿಟ್ಟು ನಾವು ಹೇಳಿರುವಂಥ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ರೇಂಜಲ್ಲೇ ಇರುವಂಥದ್ದು. ಇದು K P T C L power man ಹುದ್ದೆಗಳ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫು ಜೊತೆಗೆ ಇದು last year final cut off ಆಗಿರುತ್ತದೆ. ಈ ಬಾರಿಯ ಒಂದು ಒನ್ ಇಷ್ಟು ಫೈವ್ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಸಹ ಇಷ್ಟೇ ಆಗಿರ್ತದೆ ಸ್ನೇಹಿತರೆ. ನಾ ಹೇಳಿರುವಂಥ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಕಟ್ ಆಫು ಇಷ್ಟೇ ಇರುವಂಥದ್ದು ನೀವು ನೋಡಿ ಗಮನಿಸಬಹುದಂತಹ ಒಂದು ವಿಷಯ. ಇಲ್ಲಿ ನೋಡ್ಬೋದು ನೀವು, ಇದು ಕಲ್ಯಾಣ ಕರ್ನಾಟಕ ಅಥವಾ HK ಇವಾಗದ ಒಂದು expected cut off, sorry final cut off ಈ ಹಿಂದೆಯ ನೋಟಿಫಿಕೇಷನ್. ಟು ಎ ರೂರಲ್ ಬಂದುಬಿಟ್ಟು ನೈಂಟಿ, ಜನರಲ್ ಟು ಎ ಬಂದುಬಿಟ್ಟು eighty five, eighty two B rural eighty two, two B general eighty one, three A three B eighty nine, ಪ್ರವರ್ಗ ಒಂದು ninety, category one general eighty two. Next ಬಂದುಬಿಟ್ಟು ನೈಂಟಿ ಒನ್ನು ಜಿ ಎಮ್ಮು ಜನರಲ್ಲು ಪರಿಶಿಷ್ಟ ಜಾತಿ ನೈಂಟಿ, ಇಷ್ಟು ಕಟ್ ಆಫು ನಿಂತಿರುವಂಥದ್ದು. ಮತ್ತು S C general eighty six ಮತ್ತು S C general eighty four. ಇಲ್ಲಿ ಸೆಲೆಕ್ಷನ್ ಆದಂತಹ ಒಂದು ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ನೀವು ನೋಡ್ಬೋದು.
ಈಗ ನಾವು ಬಂದುಬಿಟ್ಟು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್, ಇವೆಲ್ಲ ಬ್ಯಾಕ್ಲಾಗ್ ಹುದ್ದೆಗಳ ಸಂಬಂಧಪಟ್ಟಿರುವಂಥ ಒಂದು ಕಟ್ ಆಫ್ ಆಗಿರ್ತದೆ ಸ್ನೇಹಿತರೆ. Sixty three P H candidates ಇಷ್ಟೇ ಇರುವಂಥದ್ದಲ್ಲಿ ಆಯಿತು, ಮುಗೀತು. ಅವರೊಬ್ಬರೇ ಆಯ್ಕೆ ಆಗಿರುವಂಥದ್ದು. ಇಲ್ಲಿವರೆಗೂ ಸಹ ನಾವು ಹಲವಾರು ಒಂದು ಕಟ್ ಆಫ್ಗಳ ಬಗ್ಗೆ ನೋಡಿದ್ದೇವೆ. ಈ ಹಿಂದೆಯೇ ಒಂದು ಕಟ್ ಆಫ್ ಆಗಿರುತ್ತದೆ. ಈ ಬಾರಿಯ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಸಹ ಇದೇ ಒಂದು ರೇಂಜಲ್ಲಿ ಇರ್ತದೆ ಅಂತ ಹೇಳ್ತಾ, ಇದರ ಒಂದು ಫಿಸಿಕಲ್ ಡೇಟ್ಸು, ಇದರ ಒಂದು ಕಟ್ ಆಫ್ ವಿಡಿಯೋ ಈಗಾಗಲೇ ನಾನು ಮಾಡಿದ್ದೇನೆ. ಯಾರೆಲ್ಲ ನಿಮ್ಮ ಸ್ನೇಹಿತರು ಇದಕ್ಕೆ ಅಪ್ಲೈಯನ್ನು ಮಾಡಿದ್ದಾರೆ, ಪ್ರತಿಯೊಬ್ಬರು ಸಹ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ.